Best chicken kebab, fish kebab ತಿಂದರೆ ಹೆಂಗಿರುತ್ತೋ ಅದೇ ಥರನೇ ಇದೆ. ಡಿಟೋ ತವಾದಲ್ಲಿ ಫ್ರೈ ಮಾಡ್ಬಿಟ್ಟು ಕೊಟ್ಟಿದ್ರು, ಸೇಮ್ ಅದೇ ಅಂದ್ಕೊಂಡೆ, ಬಟ್ ಇದು ಅದಲ್ಲ, ಇದು ಬೇರೆ. ವೆಜ್ ಮೀಲ್ ಥರನೇ ಇದೆ ನೋಡೋಕ್ಕೆ, ಬಟ್ ನಾನ್ ವೆಜ್. ರೈಸ್ ತೊಗೊಂಡ್ರೆ ಫ್ರೀಯಾಗಿ ಕೊಡ್ತಾರಂತೆ, ಯಾವುದೇ ಥರ ಚಾರ್ಜಸ್ ಇರಲ್ಲ. ಮೀನು ತೊಗೊಂಡ್ರೆ ಮಾತ್ರ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರಂತೆ. ಅಂದ ತಕ್ಷಣ ಆಂಬಿಯನ್ಸು, ವೈಬು ಕನೆಕ್ಟ್ ಆಗ್ಬಿಡ್ತು ಅಂತಂದರೆ ಫುಡ್ನ ಟೇಸ್ಟ್ ಮಾಡಲೇಬೇಕು ಅಂತ ಒಂದು ಫೀಲ್ ಕೊಟ್ಬಿಡುತ್ತೆ. ಮೀನಂದರೆ ಆ ಹುಳಿ ಇರಲೇಬೇಕು, ಇದ್ರೇ ಮಜಾ. ಎಲ್ಲರಿಗೂ ನಮಸ್ಕಾರ, ನಾನು ಸಂತು. ಇವತ್ತು ನಾನೆಲ್ಲಿದ್ದೀನಪ್ಪ ಅಂದರೆ ಪೊಳ್ಳಾಚಿಯಿಂದ ಒಂದು 20 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಜಾಗಕ್ಕೆ ಬಂದಿದ್ದೀನಿ. ಇಲ್ಲಿ ಪೂರಾ ಟು ಪೂರಾ ಲೇಡೀಸು ಕಳೆದ 20 ವರ್ಷಗಳಿಂದ ಅಡುಗೆನ ಕುಕ್ ಮಾಡಿ ಸರ್ವ್ ಮಾಡ್ಕೊಂಡ್ ಬರ್ತಾರೆ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿರುವಂಥ ಜಾಗ. ಜಾಗದ ಹೆಸರು ಏನಪ್ಪ ಅಂದರೆ ಅರುಣ್ ಮೆಸ್ ಅಂತ. ಈ ಜಾಗ ಬಂದು ಪೊಳ್ಳಾಚಿ ಮತ್ತೆ ವೇಲ್ಪರೆ ಅನ್ನೋ ಒಂದು ಮೇನ್ ರೋಡಲ್ಲಿ ಬರುತ್ತೆ. ಇಲ್ಲಿ ತಿರುಗಾಡುವಂಥ ಫ್ಯಾಮಿಲೀಸ್ಗಳು ಇಲ್ಲಿ ಕಾರ್ನ ಪಾರ್ಕ್ ಮಾಡಿ ಬಂದು ಫುಡ್ಸ್ನ ಟ್ರೈ ಮಾಡ್ಕೊಂಡು ಹೋಗ್ತಾರೆ. ಏನು ಸ್ಪೆಷಲ್ ಅಂತಂದ್ರೆ 90 ರೂಪಾಯಿಗೆ ಅನ್ಲಿಮಿಟೆಡ್ ಊಟ ಕೊಡ್ತಾರೆ, 40 ರೂಪಾಯಿಗೆ ಫಿಶು ಮತ್ತೆ 60 ರೂಪಾಯಿಗೆ ಚಿಕನ್ ಕೂಡ ಕೊಡ್ತಾ ಇದ್ದಾರೆ. ಮಧ್ಯಾಹ್ನ ಮತ್ತೆ ಬೆಳಗ್ಗೆ ಎರಡು ಟೈಮಲ್ಲಿ ಫುಡ್ಸ್ನ ಸರ್ವ್ ಮಾಡ್ಕೊಂಡ್ ಬರ್ತಾರೆ. ಎಕ್ಸಾಕ್ಟ್ ಲೊಕೇಶನ್ ಬಂದು ಅಳಿಯಾರ್ ಡ್ಯಾಮ್ ಅಂತ ಇದೆ, ಡ್ಯಾಮ್ ಪಕ್ಕದಲ್ಲೇ ಬರುವಂತ ಒಂದು ಜಾಗ. ನೀವು ಗೂಗಲ್ ಅಲ್ಲಿ ಕೂಡ ಇದರ ಲೊಕೇಶನ್ ಸಿಗುತ್ತೆ. ಗೂಗಲ್ ಕೂಡ ಅರುಣ್ ಮೆಸ್ ಅಂತ ಹಾಕಿದ್ರೆ ಎಕ್ಸಾಕ್ಟ್ ಲೊಕೇಶನ್ ಸಿಗುತ್ತೆ, ಬಂದು ನೀವು ಟ್ರೈ ಮಾಡ್ಕೊಂಡು ಹೋಗ್ಬೋದು. ಸೊ ಹೋಗೋಣ, ಅವರ ಫುಡ್ಸ್ನ ತಗೊಂಡು ಟೇಸ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ಗೆ ಹೊಸ ಬಂದಿರೋ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಅರುಣ್ ಮೆಸ್ಸಲ್ಲಿ ಒಂದೊಳ್ಳೆ ಮೀನೂಟನ ಮಾಡೋಣ. ಜಾಗಕ್ಕೆ ಬಂದಿದ್ದೀನಿ. ಓವರ್ ಎಕ್ಸೈಟ್ ಮಾಡಿದಂಥ ಒಂದು ಜಾಗ ಅಂತಲೇ ಹೇಳ್ಬೋದು. ಲಾಸ್ಟ್ ಟೈಮ್ ನಾನು ಕೇರಳಕ್ಕೆ ಹೋದಾಗ ಒಂದು ಜಾಗ ನನ್ನ ಆ ರೇಂಜ್ಗೆ ಎಕ್ಸೈಟ್ ಮಾಡಿತ್ತು. ತುಂಬ ಕಡೆ ಎಕ್ಸೈಟ್ ಆಗಲ್ಲ ನಾನು. ನೋಡ್ತೀನಿ ಫಸ್ಟು ಕಂಟೆಂಟು ಚೆನ್ನಾಗಿದೆಯಲ್ವ ಅಂತ ನೋಡ್ಬಿಟ್ಟು ಮೀಡಿಯಮ್ ಆಗಿ ನಾರ್ಮಲ್ ಆಗಿರುತ್ತೆ, ಬಟ್ ಪರ್ಸ್ನಲ್ ಆಗಿ ಒಳಗಡೆಯಿಂದ ಎಕ್ಸೈಟ್ ಆಗುತ್ತೆ ಗೊತ್ತಾ, ಆ ಒಂದು ಏನಂತಾರೆ ಫುಲ್ ಎಕ್ಸೈಟ್ಮೆಂಟು. ಹಾಂ, ಪೊಡುங்க ಪೊಡುங்க.
ஒன்றா ரெண்டா?
ஒன்று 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 எவ்வளோ ஒரு பீஸு?
பீஸ் 40 ரூபா.
40 ரூபா. ஒன்று போடுங்க, ரெண்டு போடுங்க. ಓಕೆ. ಮೀನು 40 ರೂಪಾಯಿ. ಹೇಳ್ತಾ ಇದ್ನಲ್ಲ, ಎಕ್ಸೈಟ್ಮೆಂಟು ಬಂದ ತಕ್ಷಣ ಆಂಬಿಯನ್ಸು, ವೈಬು ಕನೆಕ್ಟ್ ಆಗ್ಬಿಡ್ತು ಅಂತಂದರೆ ಫುಡ್ನ ಟೇಸ್ಟ್ ಮಾಡಲೇಬೇಕು ಅಂತ ಒಂದು ಫೀಲ್ ಕೊಟ್ಬಿಡುತ್ತೆ. ಆ ರೇಂಜ್ಗಿದೆ. ಬಂದು ನೋಡಿದ ತಕ್ಷಣ ವೈಬು ನನ್ನ ಅಟ್ರ್ಯಾಕ್ಟ್ ಮಾಡ್ತು. ಇದಕ್ಕೆ ಅನ್ನಕ್ಕ ವೈಟ್ ರೈಸಿಗೆ ಮೀನು ಕೊಳಂಬ ಹೋಗ್ಬೋದು ಬೋದು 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 ಬೋದು. ಹಾಂ, ಬರಲಿ ಸಾಂಬಾರು ಬರಲಿ. ರೈಸ್ ಮಟ್ಟು ಕೊಳಂಬ எவ்வளோ?
குழம்பு பீஸ் வெறும் குழம்புனா சாப்பாடு கொடுப்போங்க.
ಹಾಂ, எவ்வளோ அது?
அதுக்கு காசு இல்லை தம்பி.
காசு இல்லையா?
ஆமாம், இந்த மீன் வச்சா தான்.
மீனுக்கு மட்டும். ஓகே ஓகே, போடுங்க போடுங்க போடுங்க, மீன் போடுங்க. எவ்வளோ மீன் போட்டால்?
40 ரூபா.
40 ரூபா. ஓகே. ರೈಸ್ ಅನ್ಲಿಮಿಟೆಡಾ? எவ்வளோ வேணாலும் வாங்கிக்கலாமா?
எவ்வளோ வேணாலும் வாங்கிக்கலாம்.
ಓ ಸೂಪರ್, ಕ್ರೇಜಿ. ರೈಸ್ ತೊಗೊಂಡ್ರೆ ಫ್ರೀಯಾಗಿ ಕೊಡ್ತಾರಂತೆ, ಯಾವುದೇ ಥರ ಚಾರ್ಜಸ್ ಇರಲ್ಲ. ಮೀನು ತೊಗೊಂಡ್ರೆ ಮಾತ್ರ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರಂತೆ. ನಾನು ಆಯಿಲಲ್ಲಿ ಫ್ರೈ ಮಾಡಿರೋಂಥ ಒಂದು ಫಿಶ್ ತೊಗೊಂಡಿದ್ದೀನಿ. ಉಪ್ಪ Veg meal ಥರನೇ ಇದೆ ನೋಡೋಕ್ಕೆ, ಬಟ್ ನಾನ್ ವೆಜ್. ಇದನ್ನ ಇದೆ ಹಾಂ அப்படிಯೇನಾ ದಾಲ್ ಮದ್ರಿಯಾ? Okay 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 okay. So ನೋಡ್ತಾ ಇದ್ರೆ ಐಟಮು ಟೆಂಪ್ಟಿಂಗ್ ಹಂಗೆ ಅನಿಸ್ತಾ ಇದೆ. ಒಂದು ಫಿಶ್ಶು, ರೈಸು, ಅದಕ್ಕೆ ಚಿಕನ್, ಅದು ಫಿಶ್ ಗ್ರೇವಿ ಜೊತೆಗೆ ಫಿಶ್ಶು, ಎರಡು ರೀತಿಯ ಪಲ್ಯ, ಒಂದು ಹಪ್ಪಳ ಕೊಡ್ತಾರೆ. ರೈಸು ಮತ್ತು ಈ ಪಲ್ಯ ಜೊತೆಗೆ ಸೇರಿದ್ರೆ 90 ರುಪೀಸ್ ಅನ್ಲಿಮಿಟೆಡ್ ರೈಸು. ಪೀಸ್ ಹಾಕಿದ್ರೆ 40 ರೂಪಾಯಿ, ಈ ಪೀಸು ಒಂದು ಪೀಸ್ 40 ರೂಪಾಯಿ. ಫಸ್ಟ್ ನಾವು ರೈಸ್ನ ಟ್ರೈ ಮಾಡೋಣ, ಅದಾದಮೇಲೆ ಆ ಕೆಂಪು ಮಸಾಲದಲ್ಲಿ ಆಯಿಲ್ ಫ್ರೈ ಆಗಿರೋಂಥ ಫಿಶ್ನ ಟ್ರೈ ಮಾಡಬೇಕು. ಸ್ಮೆಲ್ ಅಂತೂ ಅಷ್ಟು ಸಖತ್ತಾಗಿದೆ. ಓ ತಿನ್ನೋಣ. ಓ ಕ್ರೇಜಿ, ಚೆನ್ನಾಗಿದೆ. ಹುಳಿ ಸಿಕ್ಕಾಪಟ್ಟೆ ಹುಳಿ ಅನಿಸುತ್ತೆ. ಮೀನಂದರೆ ಆ ಹುಳಿ ಇರಲೇಬೇಕು, ಇದ್ರೇ ಮಜಾ. ಹ್ಞೂ ಹ್ಞೂ ಒಳ್ಳೆ ಮೀನು ಸಾಂಬಾರು ಜೊತೆಗೆ ರೈಸು, ಒಳ್ಳೆ ಕಾಂಬಿನೇಷನು, ಅಲ್ಟಿ ನಿಜ ಚೆನ್ನಾಗಿದೆ. ಅಲ್ಲಿ ಕ್ಯಾಮ್ರಾ ಆ್ಯಕ್ಚುಲಿ ಅಲ್ಲಿತ್ತು, ಜನ ತಿರುಗಾಡೋದ್ರಿಂದ ಸ್ವಲ್ಪ ಈ ಕಡೆ ಎಲ್ಲ ಟರ್ನ್ ಮಾಡಿಕೊಂಡು ಇದು ಮಾಡಿದೆ. ಯಾಕಂದ್ರೆ ಅವರು ಸಿಕ್ಕಾಪಟ್ಟೆ ಕ್ರೌಡ್ ಬರ್ತಾ ಇದ್ದಾರಲ್ಲ, ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ, ಎಲ್ಲ ಕಡೆ ಓಡಾಡ್ತಾ ಇರ್ತಾರೆ. ಅದಕ್ಕೆ ನಾನೇ ಸೈಡ್ ಬಂದುಬಿಟ್ಟೆ. ಸಖತ್ತಾಗಿದೆ, ಮಸ್ತಾಗಿದೆ. ಇಲ್ಲೇನೋ ಕೊಟ್ಟಿದ್ದಾರೆ ದಾಲ್ ಟೈಪಲ್ಲಿ, ಅದನ್ನ ಟ್ರೈ ಮಾಡೋಣ. ಲೈಟಾಗಿ ಮಿಕ್ಸ್ ಮಾಡಿಕೊಂಡು ಎಕ್ಸ್ಟ್ರಾ ತೊಗೊಂಡು. ಹಸ್ರು ಕಾಳನ್ನ ಚೆನ್ನಾಗಿ ಬೇಯಿಸ್ಬಿಟ್ಟಿದ್ದಾರೆ. ಬೇಯಿಸ್ಬಿಟ್ಟು ಗೊಜ್ಜು ಟೈಪಲ್ಲಿ ಮಾಡಿದ್ದಾರೆ. ನಾನು ಸ್ಟಾರ್ಟಿಂಗಲ್ಲಿ ನೋಡಿದಾಗ ಲಾಸ್ಟ್ ಟೈಮು ಒಂದು ಹೋಟ್ಲಲ್ಲಿ ಟ್ರೈ ಮಾಡಿದ್ದೆ, ಚಿಕನ್ ತೊಕ್ಕು ಅಂತ, ಅಥವಾ ಚಿಕನ್ ಗ್ರೇವಿನ ಚೆನ್ನಾಗಿ ತವಾದಲ್ಲಿ ಫ್ರೈ ಮಾಡಿಬಿಟ್ಟು ಕೊಟ್ಟಿದ್ರು. ಸೇಮ್ ಅದೇ ಅಂದ್ಕೊಂಡೆ, ಬಟ್ ಇದು ಅದಲ್ಲ, ಇದು ಬೇರೆ, ಇದು ವೆಜ್. ಚೆನ್ನಾಗಿದೆ ಆದ್ರೂ. ಮೀನು ಸಾಂಬಾರು ಬೆಸ್ಟು ಸಾಂಬಾರು, ಜೊತೆಗೆ ಸ್ವಲ್ಪ ಫಿಶ್ಶು ತೊಗೊಂಡು 40 ರೂಪಾಯಿ ಒಂದು ಫಿಶ್ಶು, ಎಷ್ಟು ಬೇಕಾದ್ರೆ ಹಾಕ್ಸ್ಕೊಂಡು ತಿನ್ಬೋದು. ಒಳ್ಳೆ ಮೀನು, ಒಳ್ಳೆ ಸ್ಲೈಸ್ ಹಾಕಿರ್ತಾರೆ, ತೊಗೊಂಡು ತಿನ್ಬೋದು. ಫ್ರೆಶ್ಶು, ಪಕ್ಕದಲ್ಲೇ ಡ್ಯಾಮ್ ಇದೆ. ಮೀಟ್ ಕ್ವಾಲಿಟಿ ಮಜಾ ಇದೆ. ಅದರೊಳಗಡೆ ಆ ಹುಳಿ ಫ್ಲೇವರ್ ಇನ್ಫ್ಯೂಸ್ ಆಗಿರುತ್ತಲ್ಲ, ಮಜಾ ಕೊಡುತ್ತೆ. ಏನಾಗುತ್ತೆ ಅಂದರೆ ಸಾಂಬಾರನ್ನ ಸಪ್ರೇಟಾಗಿ ಕುದ್ಸ್ಕೊತಾರೆ, ಅದಾದಮೇಲೆ ಫಿಶ್ನ, ಬೇಯಿಸಿರೋ ಫಿಶ್ನ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಡ್ತಾರೆ. ಆ ಸಾಂಬಾರು ಆ ಮಸಾಲ ಔಟರ್ ಕೋಟಿಂಗ್ ಇಟ್ಕೊಂಡಿರುತ್ತಲ್ಲ, ಮಜಾ ಕೊಡುತ್ತೆ.
Next fish oil fry ನೋಡಿ, ಹೆವಿ ಮಸಾಲ ಇಲ್ಲ, ಲೈಟ್ ಮಸಾಲ. ಒಳಗಡೆ ಮೀಟ್ ಹಂಗೆ ಕಾಣಿಸುತ್ತೆ. ಎಣ್ಣೆಲಿ ಬೇಯ್ತಾ ಇರ್ಬೇಕಾದ್ರೆ ನೋಡ್ಬೇಕಾದ್ರೆ ಅಷ್ಟು ಸಖತ್ತಾಗಿತ್ತು. ಅದರ ಅರೋಮ ಕೂಡ ಅದ್ಭುತವಾಗಿತ್ತು. ಅಲ್ಲೇ ನಾನು ಕನೆಕ್ಟ್ ಆಗಿಬಿಟ್ಟೆ ಒಂದು ಜಾಗಕ್ಕೆ. ಬಂದು ನೋಡಿದ ತಕ್ಷಣ ಅವ್ರ ಕಿಚನ್ನು, ಆ ಒಂದು ಹೈಜೀನ್ ಮೇಂಟೈನ್ ಮಾಡಿರೋದಾಗಲಿ, ಆ ಫುಡ್ನ ಪ್ರಿಪೇರ್ ಮಾಡೋ ರೀತಿ ಆಗಲಿ ಸಖತ್ತಾಗಿತ್ತು. ಫಸ್ಟು ಲೈಟಾಗಿ ಪೀಸ್ ತೊಗೊಂಡು ಟ್ರೈ ಮಾಡೋಣ. ಕ್ರೇಜಿ, ಒಳ್ಳೆ ಮಸಾಲ, ಹೆವಿ ಮಸಾಲ ಅಲ್ಲ, ಲೈಟಾಗಿ ಮಸಾಲೆ ಇರುತ್ತೆ. ಅದ್ರ ಫ್ಲೇವರು, ಆ ಮೀಟ್ ಔಟ್ರಲ್ಲಿ ಇದರಲ್ಲಿ ಇನ್ಫ್ಯೂಸ್ ಆಗಿರುತ್ತೆ. ಚೆನ್ನಾಗಿ ಆಯಿಲ್ ಫ್ರೈ ಮಾಡಿರ್ತಾರಲ್ಲ, ಬೆಸ್ಟಾಗಿದೆ. ಒಂದೊಳ್ಳೆ ಬೆಸ್ಟು ಚಿಕನ್ ಕಬಾಬು, ಫಿಶ್ ಕಬಾಬ್ ತಿಂದರೆ ಹೆಂಗಿರುತ್ತೋ ಅದೇ ಥರನೇ ಇದೆ, ಡಿಟೋ. ಸಖತ್ತಾಗಿದೆ, ಸಖತ್ತಾಗಿದೆ.
கொள்ளு பருப்புங்க.
Fish sambar with rice 90 rupees unlimited. Piece ಬೇಕಾದ್ರೆ 40 ರೂಪಾಯಿ. ಇಲ್ಲಿ ಫಿಶ್ ಫ್ರೈ ಕೊಡ್ತಾರೆ, ಅದು ಕೂಡ 40 ರೂಪಾಯಿ ಪ್ರೈಸು. ಚಿಕನ್ ಸಿಗುತ್ತೆ, ಚಿಕನ್ ಕೂಡ ಒಂದು ಬೌಲ್ ಕೊಡ್ತಾರೆ, ಅದು 60 ರೂಪಾಯಿ ಅಂತೆ. ಕಂಪ್ಲೀಟ್ ಲೇಡೀಸು, 5 ಜನ ಲೇಡೀಸ್ ಇದ್ದಾರೆ. ಅವರೇ ಕುಕ್ ಮಾಡ್ತಾರೆ ಸೌದೆ ಒಲೆಯಲ್ಲಿ, ಅವರೇ ಸರ್ವ್ ಮಾಡ್ತಾರೆ. ಒಂದು ತೋಟದಲ್ಲಿ ಸುತ್ತ ತೆಂಗಿನ ಮರ ಇದೆ, ತೋಟದ ಮಧ್ಯದಲ್ಲಿ ನಡ್ಸ್ಕೊಂಬರ್ತಾರಂಥ ಒಂದು ಹೋಟ್ಲು.
குழம்பு மீன் தட்டுங்களா?
ಪೊಳ್ಳಾಚಿ ಟು ವಾಲ್ಪರೆಗೆ ಹೋಗುವಂಥ ಮೇನ್ ರೋಡು. ಸಿಕ್ಕಾಪಟ್ಟೆ ಫ್ಯಾಮಿಲೀಸು ಕಾರ್ನ ಈ ರೋಡಲ್ಲಿ ಹೋದ್ರಂತೂ ಕಾರ್ನ ಸೈಡ್ಗೆ
வேண்டான்ட்டாங்க.
ಅಡ್ಜಸ್ಟ್ ಮಾಡ್ಕೊಳ್ಳಿ, ಜನ ಓಡಾಡ್ತಾ ಇದ್ದಾರೆ, ಕ್ರೌಡ್ ಇರೋಂಥ ಟೈಮಲ್ಲಿ ಬಂದಿದ್ದೀವಲ್ಲ. ಸೊ ಆ ರೋಡಲ್ಲಿ ಯಾವುದೇ ಫ್ಯಾಮಿಲಿ ಹೋದರೂ ಕೂಡ ಕಾರ್ನ ಸೈಡ್ಗೆ ಹಾಕಿ ಇಲ್ಲಿ ಬಂದು ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋಗ್ತಾರೆ. ಮಧ್ಯಾಹ್ನ ಸಿಗುತ್ತೆ, ಬೆಳಗ್ಗೆನೂ ಸಿಗುತ್ತೆ ನಿಮಗೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಐಟಮ್ಗಳು ಸಿಗುತ್ತೆ. ಸೊ ಬೆಸ್ಟಾಗಿರುವಂಥ ಜಾಗ, ಒಂದೊಳ್ಳೆ ನಾನ್ ವೆಜ್ ಸಿಗುವಂಥ, ಒಂದೊಳ್ಳೆ ಫಿಶ್ ಊಟ ಸಿಗುವಂಥ ಜಾಗ. ನೀವೇನಾದರೂ ಈ ಪೊಳ್ಳಾಚಿ ಸೈಡ್ ಬಂದರೆ ಪೊಳ್ಳಾಚಿಯಿಂದ ಜಸ್ಟ್ 20 ಕಿಲೋಮೀಟರ್ ದೂರದಲ್ಲಿದೆ ಅರುಣ್ ಮೆಸ್ ಅಂತ. ಗೂಗಲಲ್ಲಿ ಕೂಡ ಸಿಗುತ್ತೆ ಲೊಕೇಶನು, ಬಂದು ಟ್ರೈ ಮಾಡ್ಕೊಂಡು ಹೋಗಿ. ಸೊ ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ಕೊತೀನಿ, ಫೈನಲ್ ಆಗಿ ಎಲ್ಲ ತಿಂದು ಎಕ್ಸಿಟ್ ಆಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೊಂದು ಹಿಡನ್ ಜೆಮ್ಮಲ್ಲಿ ಸಿಗ್ತೀನಿ. ಅಲ್ಲೋರು ಟೇಕ್ ಕೇರ್, ಬಾಯ್.